Agra ಹೈವೇಲಿದ್ದೀವಿ. ಇಲ್ಲಿ ರೆಸ್ಟೋರೆಂಟ್ಗೆ ಅಂತ ನಿಲ್ಸಿದ್ವಿ ಒಂದು ಅರ್ಧ ಗಂಟೆ. ನನ್ನ ಬೈಕಿಂದು ನೆನ್ನೆ ಇಂಜಿನ್ ಆಯಿಲ್ ಖಾಲಿ ಆಯಿತು. ಇವತ್ತು ನಮ್ಮ ಬ್ರದರ್ ಬೈಕಿನಲ್ಲಿ ಇಂಜಿನ್ ಆಯಿಲ್ ಖಾಲಿ ಆಗ್ಬಿಟ್ಟಿದೆ. ನೋಡೋಣ ಅಂತ ಸುಮ್ಮನೆ ಚೆಕ್ ಮಾಡೀವಿ. ಬಟ್ ಸ್ನೇಹಿತರೆ, ಅವ್ರದ್ದು ಇಂಜಿನ್ ಆಯಿಲೇ ಫುಲ್ ಎಲ್ಲ ಕುಡಿದ್ಬಿಟ್ಟಿದೆ ಸ್ನೇಹಿತರೆ. ಹೆವಿ ಸ್ಪೀಡ್ ಬಂದರೆ ಹೈವೇಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಆಗ್ರಾ ಹೈವೇ ಇದು ನೋಡಿ. ಹೆವಿ ಸ್ಪೀಡ್ ಬಂದುಬಿಟ್ರೆ ಸ್ನೇಹಿತರೆ, ಕಂಟಿನ್ಯೂಸ್ ಆಗಿ ಎಲ್ಲೂ ನಾನ್ ಸ್ಟಾಪ್ ಕೊಡದೆ 100 ಕಿಲೋಮೀಟ್ರ್ ಬಂದರೆ ಖಂಡಿತ ಎಲ್ಲ ಗಾಡಿನೂ ಕುಡಿತಾವೆ ಸ್ನೇಹಿತರೆ. ನಂದು ಗಾಡಿ ಬಂದು 12 ವರ್ಷದ ಗಾಡಿ, ನಮ್ಮ ಬ್ರದರ್ ಬೈಕ್ ಬಂದು 20 ವರ್ಷದ ಗಾಡಿ. ನೋಡಿ, ಇಂಜಿನ್ ಬರ್ಬೇಕಾದ್ರೆ ಎಲ್ಲ ರೆಡಿ ಮಾಡ್ಸ್ಕೊಂಬಂದಿದ್ದಾರೆ. ಆದ್ರೂ ಇದೇ ಫಸ್ಟ್ ಟೈಮ್ ಅಂತ ಈ ಥರ ಇಂಜಿನ್ ಆಯಿಲ್ ಕುಡ್ದಿರೋದು. ಮನೆ ಹತ್ರ ಇದ್ದಾಗ ಯಾವತ್ತೂ ಕುಡ್ದಿರ್ಲಿಲ್ವಂತೆ. ಬೇಕಾದ್ರೆ ಬನ್ನಿ ಕೇಳೋಣ ಅವ್ರನ್ನೇನೆ. ಬ್ರದರ್, ಇಂಜಿನ್ ಆಯಿಲ್ ಇತ್ತಾ ನಿಮ್ಮದು?
ಇಲ್ಲ.
ಇರ್ಲಿಲ್ವಾ? ನೋಡಿ, ಕೇಳಿದ್ರಲ್ಲ, ಫುಲ್ ಎಲ್ಲ ಕುಡ್ದೈತಿ ಇವಾಗ ನೋಡಿ ಸ್ನೇಹಿತರೆ. ಅವ್ರು ಹಾಕ್ತಾ ಇದ್ದಾರೆ ಇಂಜಿನ್ ಆಯಿಲ್ಲ, ಫುಲ್ ಎಲ್ಲ ಕುಡ್ದ್ಬಿಟ್ಟಿದೆ ಅದು. ಅವ್ರು ನೋಡೇ ಇಲ್ಲ, ಸುಮ್ಮನೆ ನಾವು ಚೆಕ್ ಮಾಡಿದ್ವಿ, ಫುಲ್ಲು ಕುಡ್ದ್ಬಿಟ್ಟೈತೆ ಎಲ್ಲನ ಸ್ನೇಹಿತರೆ. ನೋಡಿದ್ರಲ್ಲ, ಲಾಂಗು ಸ್ನೇಹಿತರೆ, ಯಾವೇ ಗಾಡಿ ಆಯ್ತು ಲಾಂಗ್ ತೊಗೊಂಬಂದ್ಬಿಟ್ರೆ ಫುಲ್ ಇಂಜಿನ್ ಆಯಿಲ್ಲೇ ಎಲ್ಲ ಫುಲ್ ಕುಡಿತೇವೆ ಸ್ನೇಹಿತರೆ. ಯಾಕೆಂದರೆ ನಾನು ಸ್ಪ್ಲೆಂಡರಿಗೆ ಮಾತ್ರ ಹೇಳ್ತಾ ಇರೋದು, ಬೇರೆ ಗಾಡಿ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಯಾಕೆಂದರೆ ನನ್ನ ಅನುಭವದಲ್ಲಿ ನಮ್ಮ ಗಾಡಿಗೆ ಮಾತ್ರ ಹೇಳ್ತಾ ಇರೋದು, ನನಗೂ ಗೊತ್ತಿರಲಿಲ್ಲ. ನೋಡಿ, ಇವತ್ತು ಅವ್ರ ಗಾಡಿ ಕುಡ್ದಿದೆ, ಫುಲ್ ಕುಡ್ದ್ಬಿಟ್ಟಿದೆ. ಹೆವಿ ಸ್ಪೀಡು 80ರಲ್ಲೇ ಕಂಟಿನ್ಯೂಸ್ ಆಗಿ ನಾನ್ ಸ್ಟಾಪ್ ಕೊಡ್ದಾಗ ಎಲ್ಲೂ ಬರ್ತೀವಲ್ಲ ಸ್ನೇಹಿತರೆ. ಇಂಜಿನ್ನು ಅದು ಹೆವಿ ಹೀಟ್ ಆದಾಗ ಖಂಡಿತ ಎಲ್ಲ ಗಾಡಿನೂ ಕುಡಿತವೆ ಸ್ನೇಹಿತರೆ. ನೋಡಿದ್ರಲ್ಲ, ನಾವು ಬರ್ಬೇಕಾದ್ರೇ ನೋಡಿ ಒಂದಲ್ಲ ಎರಡೆರಡು ಕ್ಯಾನ್ನ ತೊಗೊಂಬಂದಿದ್ವಿ. ನೋಡಿ ಸ್ನೇಹಿತರೆ, ಇನ್ನೂ ಇಲ್ಲಿ ಎರಡು ಕ್ಯಾನ್ ಇದ್ದಾವೆ, ಇನ್ನೂ ನೋಡಿ ಇಲ್ಲೊಂದು ಕ್ಯಾನ್ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಆಗುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಸ್ನೇಹಿತರೆ. ಅದಕ್ಕೆ ನಾವು ಬರ್ಬೇಕಾದ್ರೆ ಒಂದು ಎರಡು ಮೂರು ಕ್ಯಾನ್ ಇಟ್ಕೊಂಬರ್ತೀವಿ. ನೋಡಿದ್ರಲ್ಲ, ತುಂಬ ಜನ ಎಲ್ಲ ಕಮೆಂಟ್ ಹಾಕ್ತಾಯಿದ್ರಿ. ಇನ್ನು ಮತ್ತೆ ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರು, ಅವ್ರ ಗಾಡಿ ನೋಡಿ ಅಂತನ. ಖಂಡಿತ ನೋಡಿ, ಇವತ್ತು ನೆನ್ನೆ ನಂದು ಕುಡ್ದಿತ್ತು, ಬಟ್ ಇವತ್ತು ಅವ್ರ ಗಾಡಿ ಕುಡ್ದಿದೆ ಸ್ನೇಹಿತರೆ. ಹೆವಿ ಸ್ಪೀಡ್ ಬಂದುಬಿಟ್ರೆ ಗಾಡಿಗಳು 100 CCವು ಖಂಡಿತ ಅವು ಇಂಜಿನ್ ಆಯಿಲ್ ಕುಡಿತೇವೆ ಸ್ನೇಹಿತರೆ. ತುಂಬ ಜನ ಎಲ್ಲ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ನೋಡಿದ್ರಲ್ಲ, ಈ ಸ್ಪ್ಲೆಂಡರ್ಗಳು ಹೆವಿ ಸ್ಪೀಡ್ ಬಂದುಬಿಟ್ರೆ ಸ್ನೇಹಿತರೆ, ಖಂಡಿತ ಇಂಜಿನ್ ಆಯಿಲ್ ಕುಡಿತಾವೆ ಅವು. ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ನೀವು ಅಕ್ಕಪಕ್ಕ ಅಲ್ಲೇ ಓಡಾಡ್ತಿರ್ತೀರ, 100 ಕಿಲೋಮೀಟ್ರ್, ಇನ್ನೂ 200 ಕಿಲೋಮೀಟ್ರು ಏನೋ ಒಂದು 40-50 ಸ್ಪೀಡಲ್ಲಿ ಹೋಗ್ತೀರಾ. ಬಟ್ ಇದು ಹಂಗಲ್ಲ, ಇದು ನಾವು ಲಾಂಗ್ ಬಂದುಬಿಟ್ರೆ 70-80 ಸ್ಪೀಡೇ, ಅದಕ್ಕಂತೂ ಕಡಿಮೆ ಅಂತೂ ಸ್ನೇಹಿತರೆ. ಯಾಕೆಂದರೆ ಕಡಿಮೆ ಹೋದರೆ ಎಷ್ಟು ದಿನ ಅಂತ ಹೋಗ್ತೀರ ಹೇಳಿ? ಅದಕ್ಕೆ ಫುಲ್ಲು ಸ್ಪೀಡಲ್ಲಿ ಬಂದರೆ ಅದು ಕೆಪಾಸಿಟಿ ಇಲ್ಲ 100 CCಗೆ. ಏನು ಮಾಡ್ಬಿಡುತ್ತೆ, ಇಂಜಿನ್ ಹೀಟ್ ಆಗ್ಬಿಟ್ರೆ ಆಯಲ್ಲು ಒಂದೊಂದು ಪಾಯಿಂಟ್ ಕುಡ್ದಿರುತ್ತೆ ಸ್ನೇಹಿತರೆ. ನಾ ಯಾಕೆಂದರೆ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನ ಎಲ್ಲ ನನ್ನ ಬ್ಯಾಡ್ ಕಮೆಂಟೆಲ್ಲ ಹಾಕ್ತಿದ್ರು, ನಿನ್ನ ಗಾಡಿ ಸರಿ ಇಲ್ಲ, ಬೋರಿಂಗ್ ಬಂದಿದೆ ಅಂತನ. ಖಂಡಿತ ನಿಮ್ಮ ಗಾಡಿಗಳು ಯಾವನ 10 ವರ್ಷದ ಗಾಡಿ ಇದ್ದರೆ ಖಂಡಿತ ತಗೊಬನ್ನಿ. ಲಾಂಗು ರೋಡ್ ಚೆನ್ನಾಗಿರಬೇಕು, ಕಂಟಿನ್ಯೂಸ್ ನಾನ್ ಸ್ಟಾಪ್ ಎಲ್ಲೂ ಇಲ್ಲ ಸ್ನೇಹಿತರೆ. ಟಾಪ್ ಗೇರ್ ಹಾಕಿರೆ 100 ಕಿಲೋಮೀಟ್ರ್ ತನಕ ಗೇರೇ ಚೇಂಜ್ ಮಾಡೋಂಗಿಲ್ಲ ಸ್ನೇಹಿತರೆ. ನೋಡಿ, ಆಗ್ರಾ ಹೈವೇ ಇದು. ಟಾಪ್ ಗೇರ್ ಹಾಕ್ಬಿಟ್ರೆ ನೀ ಎಲ್ಲೋ ನಾನ್ ಸ್ಟಾಪ್ 100 ಅಲ್ಲ 200 ಕಿಲೋಮೀಟರ್ ಸ್ಪೀಡಾಗಿ ಬರ್ಬೋದು. ಆ ರೀತಿಯಲ್ಲಿದೆ ಇದು ಹೈವೇ ಇದು. ನೋಡ್ತಾ ಇದ್ರೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರೆ ನಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ ಸ್ನೇಹಿತರೆ. Okay, thank you.